ತಡಕೋಡ, ಧಾರವಾಡ ತಾಲೂಕಿನ ತಡಕೋಡ ಗ್ರಾಮದ ಶ್ರೀ ಶಾರದಾ ಮಾತಾ ಪಬ್ಲಿಕ್ ಸ್ಕೂಲ್‌ನಲ್ಲಿ ನಾಳೆ ದಿನಾಂಕ 17-12-2025 ಬುಧವಾರ ಜ್ಞಾನದೇವತೆ ಶ್ರೀ ಶಾರದಾ ದೇವಿಯ 173ನೇ ಜಯಂತಿಯನ್ನ ಭಕ್ತಿ ಭಾವ ಹಾಗೂ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಜಯಂತಿ ಅಂಗವಾಗಿ ಶಾಲಾ ಆವರಣದಲ್ಲಿ ಹೋಮ, ಹವನ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ, ತಂದೆ ತಾಯಿ ಪಾದಪೂಜೆ ಸೇರಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಜೊತೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ವಸಹಾಯ ಸಂಘಗಳ ಒಕ್ಕೂಟದ ಪ್ರತಿನಿಧಿಗಳು ಹಾಗೂ ಗ್ರಾಮ ಸಖಿಯರ ಸನ್ಮಾನ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿದೆ. ಈ ದಿವ್ಯ ಕಾರ್ಯಕ್ರಮಕ್ಕೆ ಶ್ರೀ ಮಾತೋಶ್ರೀ ತೇಜೋಮಯಿ ಮಾತಾಜಿ, ಅಧ್ಯಕ್ಷರು, ಶ್ರೀ ಮಾತಾ ಆಶ್ರಮ, ಡಾಲರ್ಸ್ ಕಾಲೋನಿ, ಹುಬ್ಬಳ್ಳಿ ಹಾಗೂ ಶ್ರೀ ಮಾತೋಶ್ರೀ ಅಮೂಲ್ಯಮಯಿ ಮಾತಾಜಿ, ಶ್ರೀ ಮಾತಾ ಆಶ್ರಮ, ಡಾಲರ್ಸ್ ಕಾಲೋನಿ, ಹುಬ್ಬಳ್ಳಿ ಅವರು ದಿವ್ಯ ಸಾನ್ನಿಧ್ಯವನ್ನ ವಹಿಸಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ವಾಣಿ ಪುರೋಹಿತ, ಕಾರ್ಯದರ್ಶಿಗಳು, ರಾಪಿಡ್ ಸಂಸ್ಥೆ ಧಾರವಾಡ, ಶ್ರೀಮತಿ ಶಶಿರೇಖಾ ಚಕ್ರಸಾಲಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕುಟಬಾಗಿ, ಶ್ರೀಮತಿ ಪಾರ್ವತಿ ಮಹದೇವ ದಂಡಿನ ಶಿಂಗನಹಳ್ಳಿ ಇವರು ಭಾಗವಹಿಸಲಿದ್ದಾರೆ. ಶೈಕ್ಷಣಿಕ ಮೌಲ್ಯಗಳೊಂದಿಗೆ ಸಂಸ್ಕಾರ, ಸಂಪ್ರದಾಯ ಮತ್ತು ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡುವ ಈ ಕಾರ್ಯಕ್ರಮವು ಗ್ರಾಮೀಣ ಭಾಗದಲ್ಲಿ ಉತ್ತಮ ಸಂದೇಶ ನೀಡಲಿದೆ ಎಂದು ಶಾಲಾ ಆಡಳಿತ ಮಂಡಳಿ ತಿಳಿಸಿದೆ.